Hello hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಅಡುಗೆ ಮನೆಯಲ್ಲಿ ಡೈಲಿ ಮಿಕ್ಸಿ ಜಾರನ್ನು ಯೂಸ್ ಮಾಡ್ತೇವೆ. ಯೂಸ್ ಮಾಡ್ತಾ ಮಾಡ್ತಾ ಮಿಕ್ಸಿ ಜಾರ್ನ ಬ್ಲೇಡ್ ಶಾರ್ಪ್ ಇರೋದಿಲ್ಲ, ಬಡ್ಡಾಗಿರ್ತದೆ. ಮಿಕ್ಸಿ ಜಾರ್ನ ಬ್ಲೇಡ್ ಶಾರ್ಪ್ ಇರೋದಿಲ್ಲ. ಜಾರ್ನಲ್ಲಿ ಮಸಾಲೆ ಪದಾರ್ಥವನ್ನು ಹಾಕಿ ಗ್ರೈಂಡ್ ಮಾಡುವಾಗ ಬೇಗನೆ ನುಣ್ಣಗೆ ಆಗೋದಿಲ್ಲ, ತುಂಬ ಟೈಮ್ ತಗೊಳ್ತದೆ. ಬಡ್ಡಾಗಿರುವ ಮಿಕ್ಸಿ ಜಾರ್ನ ಬ್ಲೇಡನ್ನು ಮನೆಯಲ್ಲೇ ಸುಲಭವಾಗಿ ಶಾರ್ಪ್ ಮಾಡ್ಬೋದು. ಮೊಟ್ಟೆಯಿಂದ ರೆಸಿಪಿ ಆಮ್ಲೆಟ್ ಮಾಡ್ತೀವಿ. ಮೊಟ್ಟೆ ಒಡೆದು ಸಿಪ್ಪೆಯನ್ನು ಬಿಸಾಕ್ತೀವಿ. ಅದೇ ಸಿಪ್ಪೆಯಿಂದ ಮಿಕ್ಸಿ ಜಾರ್ ಬ್ಲೇಡನ್ನು ಶಾರ್ಪ್ ಮಾಡ್ಬೋದು. ಆಮ್ಲೆಟ್ ಮಾಡಿದ ಮೊಟ್ಟೆ ಸಿಪ್ಪೆ ಆದರೆ ಅದನ್ನು ತೊಳೆದು ಒಣಗಿಸಿ ನಂತರ ಮಿಕ್ಸಿ ಜಾರಿಗೆ ಹಾಕಬೇಕು. ಬೇಯಿಸಿದ ಮೊಟ್ಟೆ ಸಿಪ್ಪೆ ಆದರೆ ಅದನ್ನು ತೊಳಿಬೇಕಂತ ಇಲ್ಲ, ಹಸಿ ಇರೋದ್ರಿಂದ ಅದು ವಾಸನೆ ಬರ್ತದೆ. ಹಾಗಾಗಿ ಅದರ ವಾಸನೆ ಹೋಗಲಿಕ್ಕೆ ತೊಳೆದು ಒಣಗಿಸಿ ನಂತರ ಮಿಕ್ಸಿ ಜಾರಿಗೆ ಹಾಕಬೇಕು. ಈಗ ಇದನ್ನು ನೈಸಾಗಿ ಪುಡಿ ಮಾಡಬೇಕು, ಬ್ಲೇಡ್ ಶಾರ್ಪ್ ಆಗ್ತದೆ. ಎರಡು ವಾರಕ್ಕೆ ಒಮ್ಮೆ, ತಿಂಗಳಿಗೊಮ್ಮೆ ಅಥವಾ ವಾರಕ್ಕೆ ಒಮ್ಮೆ ಈ ರೀತಿಯಾಗಿ ಮೊಟ್ಟೆ ಸಿಪ್ಪೆಯನ್ನು ಪುಡಿ ಮಾಡೋದ್ರಿಂದ ಮಿಕ್ಸಿ ಜಾರ್ ಬ್ಲೇಡ್ ಎಷ್ಟೇ ಬಡ್ಡಿದ್ರೂ ಸಹ ಶಾರ್ಪ್ ಆಗ್ತದೆ. ಹೊಸ ಜಾರ್ ತಗೊಂಡಾಗ ಮಿಕ್ಸಿ ಜಾರ್ನ ಬ್ಲೇಡ್ ಯಾವ ರೀತಿ ಶಾರ್ಪ್ ಇರ್ತದೆ ನೋಡಿ, ಸೇಮ್ ಅದೇ ರೀತಿಯಾಗಿ ಶಾರ್ಪ್ ಆಗ್ತದೆ. ಬೆಳಿಗ್ಗೆ ತಿಂಡಿ ಮಾಡಲಿಕ್ಕೆ ಅಥವಾ ಪದಾರ್ಥ ಮಾಡಲಿಕ್ಕೆ ಹಸಿ ಬಟಾಣಿಯನ್ನು ರಾತ್ರಿ ನೆನೆಸಿ ಇಡಬೇಕು. ರಾತ್ರಿ ಹಸಿ ಬಟಾಣಿಯನ್ನು ನೆನೆಸಿಡಲಿಕ್ಕೆ ಮರೆತು ಹೋಗಿದ್ರೆ ಅಥವಾ ಸಡನ್ನಾಗಿ ಹಸಿ ಬಟಾಣಿಯಿಂದ ಏನಾದರೂ ರೆಸಿಪಿ ಮಾಡಬೇಕೆಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಹಾಟ್ ಬಾಕ್ಸಿಗೆ ಬಿಸಿ ಬಿಸಿ ಇರುವ ನೀರನ್ನು ಹಾಕಬೇಕು. ನಂತರ ಬಟಾಣಿಯನ್ನು ಹಾಕಬೇಕು. ಮುಚ್ಚಳವನ್ನು ಮುಚ್ಚಿ ಹದಿನೈದು ನಿಮಿಷ ಹಾಗೆಯೇ ಇಡಬೇಕು. ಬಟಾಣಿ ನೆನೆದು ಸಾಫ್ಟ್ ಆಗಿರ್ತದೆ. ಹದಿನೈದು ನಿಮಿಷ ಆಗಿದೆ. ಈಗ ಮುಚ್ಚಳವನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ ನೋಡಿ. ರಾತ್ರಿ ನಾವು ಬಟಾಣಿಯನ್ನು ನೆನೆಸಿಟ್ಟಾಗ ಅದು ನೆನೆದು ಬೆಳಿಗ್ಗೆ ಸಾಫ್ಟ್ ಆಗಿರ್ತದಲ್ಲ, ಸೇಮ್ ಅದೇ ರೀತಿ ಸಾಫ್ಟ್ ಆಗಿರ್ತದೆ ನೋಡಿ. ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ ನೋಡಿ. ಸಡನ್ನಾಗಿ ಹಸಿ ಬಟಾಣಿಯಿಂದ ಏನಾದರೂ ರೆಸಿಪಿ ಮಾಡಬೇಕು, ರಾತ್ರಿ ನೆನೆಸಿಡಲಿಕ್ಕೆ ಮರೆತು ಹೋಗಿದ್ರೆ ಈ ರೀತಿಯಾಗಿ ಹಾಟ್ ಬಾಕ್ಸಿಗೆ ಬಿಸಿ ನೀರನ್ನು ಹಾಕಿ ಬಟಾಣಿ ಹಾಕಿಟ್ರೆ ಬೇಗನೆ ನೆನೆದು ಸಾಫ್ಟ್ ಆಗ್ತದೆ. ಡೈಲಿ ತಲೆ ಕೂದಲು ಬಾಚಲಿಕ್ಕೆ ಯೂಸ್ ಮಾಡುವ ಬಾಚಣಿಗೆ ತುಂಬಾ ಗಲೀಜಾಗಿರ್ತದೆ. ಬಾಚಣಿಗೆಯಲ್ಲಿ ಎಣ್ಣೆ, ಜಿಡ್ಡು, ಮಣ್ಣೆಲ್ಲ ಹಾಗೇ ಇರ್ತದೆ. ಅದೇ ಬಾಚಣಿಗೆಯಿಂದ ತಲೆ ಕೂದಲು ಬಾಚೋದ್ರಿಂದ ಹೇರ್ ಫಾಲ್ ಆಗೋದು, ಡ್ಯಾಂಡ್ರಫ್ ಆಗೋದು ಆಗ್ತದೆ. ಬಾಚಣಿಗೆಯನ್ನು ಎರಡು ವಾರಕ್ಕೆ ಒಂದು ಸಲ ಆದರೂ ಕ್ಲೀನ್ ಮಾಡಬೇಕು. ಬಾಚಣಿಗೆಯಲ್ಲಿ ಎಷ್ಟೇ ಗಲೀಜಿದ್ರೂ ಸಹ ತುಂಬ ಈಸಿಯಾಗಿ ಬಾಚಣಿಗೆಯನ್ನು ಕ್ಲೀನ್ ಮಾಡ್ಬೋದು. ಈ ರೀತಿ ಇರುವಂಥ ಒಂದು ಪಾತ್ರೆ ತಗೊಂಡು ಅಥವಾ ಒಂದು ಬಕೆಟ್ ಸಹ ಆಗ್ತದೆ. ಅದಕ್ಕೆ ಬಿಸಿ ನೀರನ್ನು ಹಾಕಿ ಒಂದು ಸ್ಪೂನ್ ಅಡುಗೆ ಸೋಡಾ, ಸ್ವಲ್ಪ ಸರ್ಫ್ ಹುಡಿಯನ್ನು ಹಾಕ್ತಿದ್ದೇನೆ.
ಒಂದು ಸ್ಪೂನ್ ವಿನಿಗರ್ ಹಾಕ್ತಾ ಇದ್ದೇನೆ. ವಿನಿಗರ್ ಇಲ್ಲದಿದ್ದರೆ ಲಿಂಬೆ ರಸವನ್ನು ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಬಾಚಣಿಗೆಯನ್ನು ಹಾಕಬೇಕು. ಬಾಚಣಿಗೆಯನ್ನು ಹಾಕಿ ಹದಿನೈದು ನಿಮಿಷ ಹಾಗೆಯೇ ಇಡಬೇಕು ನೀರಿನಲ್ಲಿ. ಅಡಿಗೆ ಸೋಡಾ ಹಾಕಿರೋದ್ರಿಂದ ಬಾಚಣಿಗೆಯಲ್ಲಿರುವ ಎಣ್ಣೆ, ಜಿಡ್ಡು, ಗಲೀಜೆಲ್ಲ ನೀರಿಗೆ ಬಿಡ್ತದೆ, ಬಾಚಣಿಗೆ ಕ್ಲೀನ್ ಆಗ್ತದೆ. ಹದಿನೈದು ನಿಮಿಷ ನೀರಿನಲ್ಲಿ ಹಾಗೆಯೇ ನೆನೆಲಿಕ್ಕೆ ಇಡಬೇಕು. ಹದಿನೈದು ನಿಮಿಷ ಆದ ನಂತರ ಓಲ್ಡ್ ಬ್ರಷ್ನಿಂದ ಈ ರೀತಿಯಾಗಿ ಕ್ಲೀನ್ ಮಾಡಬೇಕು. ತಲೆಯಲ್ಲಿದ್ದ ಎಣ್ಣೆ ಬಾಚಣಿಗೆ ತಾಗಿ ಜಿಡ್ಡಾಗಿರ್ತದೆ. ಅದೇ ಬಾಚಣಿಗೆಯಿಂದ ಕೂದಲು ಬಾಚೋದ್ರಿಂದ ಡ್ಯಾಂಡ್ರಫ್ ಆಗ್ತದೆ. ಬಾಚಣಿಗೆಯನ್ನು ವಾರಕ್ಕೆ ಎರಡು ಸಲ ಆದರೂ ಈ ರೀತಿಯಾಗಿ ನೀಟಾಗಿ ಕ್ಲೀನ್ ಮಾಡಬೇಕು. ಬಾಚಣಿಗೆ ಕ್ಲೀನಾಗಿರಬೇಕು. ಕ್ಲೀನಾಗಿದ್ದರೆ ಡ್ಯಾಂಡ್ರಫ್ ಆಗೋದಿಲ್ಲ. ಬಾಚಣಿಗೆ ಕ್ಲೀನಾಗಿದ್ದರೆ ಕೂದಲು ಸಹ ಚೆನ್ನಾಗಿರ್ತದೆ. ಸ್ವಲ್ಪ ಒಂದು ಹತ್ತು ನಿಮಿಷ ನೆನೆಸಿಟ್ರೆ ಸಹ ಸಾಕು, ಕ್ಲೀನ್ ಆಗ್ತದೆ. ನೋಡಿ, ಈಸಿಯಾಗಿ ನಾವು ಬಾಚಣಿಗೆಯನ್ನು ಕ್ಲೀನ್ ಮಾಡ್ಬೋದು. ಅಡುಗೆ ಮನೆಯಲ್ಲಿ ಈ ರೀತಿ ಇರುವ ಡಬ್ಬ ಇರ್ತದೆ. ರೆಸಿಪಿ ಮಾಡುವಾಗ ಕೈಯಲ್ಲಿ ಎಣ್ಣೆ ನೀರಿರ್ತದೆ. ಅದೇ ಕೈಯಿಂದ ನಾವು ಡಬ್ಬವನ್ನು ಮುಟ್ಟಿದಾಗ ಡಬ್ಬದಲ್ಲಿ ಕಲೆ ಆಗ್ತದೆ. ಡಬ್ಬದಲ್ಲಿರುವ ಪದಾರ್ಥವನ್ನು ತೆಗೆಯದೆ ಈಸಿಯಾಗಿ ನಾವು ಡಬ್ಬವನ್ನು ಕ್ಲೀನ್ ಮಾಡ್ಬೋದು. ಫಸ್ಟಿಗೆ ಮುಚ್ಚಳವನ್ನು ಟೈಟ್ ಮಾಡಿ ಒಂದು ಡ್ರಾಪ್ ಅಷ್ಟು ವಿಮ್ ಜೆಲ್ಲನ್ನು ಹಾಕಿ ಸ್ಕ್ರಬ್ಬರಿಂದ ಕ್ಲೀನಾಗಿ ಉಜ್ಜಬೇಕು. ಹೆಚ್ಚು ನೀರು ಹಾಕಬಾರ್ದು, ಒಂದು ಡ್ರಾಪ್ ವಿಮ್ ಜೆಲ್ ಹಾಕಿದರೆ ಸಾಕು. ಮನೆಯಲ್ಲಿ ಈ ರೀತಿ ತುಂಬ ಜಾರೆಲ್ಲ ಇರ್ತದೆ. ಅದರ ಒಳಗಿರುವ ಸಾಮಾನೆಲ್ಲ ತೆಗೆದು ವಾಶ್ ಮಾಡೋಕ್ಕಿಂತ ನೋಡಿ ಈ ರೀತಿಯಾಗಿ ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಎರಡು ದಿನಕ್ಕೊಮ್ಮೆ, ವಾರಕ್ಕೆ ಒಂದು ಸಲ ಈ ರೀತಿಯಾಗಿ ಕ್ಲೀನ್ ಮಾಡಿಡೋದ್ರಿಂದ ತುಂಬ ಕ್ಲೀನಾಗಿರ್ತದೆ ಜಾರ್. ಸ್ಕ್ರಬ್ಬರಿಂದ ಕ್ಲೀನಾಗಿ ಉಜ್ಜಿಯಾದ ನಂತರ ಫಸ್ಟಿಗೆ ಬಟ್ಟೆಯನ್ನು ಒದ್ದೆ ಮಾಡಿ ಒರೆಸಬೇಕು. ನಂತರ ಒಣಗಿದ ಬಟ್ಟೆಯಿಂದ ಈ ರೀತಿಯಾಗಿ ಕ್ಲೀನ್ ಮಾಡಿ ಒರೆಸಬೇಕು. ಕ್ಲೀನ್ ಮಾಡಿ ಆದ ನಂತರ ನೋಡಿ, ಓಪನ್ ಮಾಡಿ ತೋರಿಸ್ತಿದ್ದೀನಿ. ಜಾರ್ ಒಳಗೆ ಸ್ವಲ್ಪ ಸಹ ನೀರು ಹೋಗಿಲ್ಲ. ಡೈಲಿ ಇದೇ ರೀತಿ ಕ್ಲೀನ್ ಮಾಡ್ಬೋದು, ಅಥವಾ ವಾರಕ್ಕೆ ಒಂದು ಒಂದು ಸಲ ಅಥವಾ ಎರಡು ದಿನಕ್ಕೆ ಒಂದು ಸಲ ಈ ರೀತಿಯಾಗಿ ಜಾರನ್ನು ಸುಲಭವಾಗಿ ಕ್ಲೀನ್ ಮಾಡಬಹುದು. ಅಡುಗೆ ಮನೆಯಲ್ಲಿ ಅಥವಾ ಬಟ್ಟೆಯನ್ನು ಕಟ್ ಮಾಡಲಿಕ್ಕೆ ನಾವು ಕತ್ತರಿಯನ್ನು ಯೂಸ್ ಮಾಡ್ತೇವೆ. ಯೂಸ್ ಮಾಡ್ತಾ ಮಾಡ್ತಾ ಕತ್ತರಿ ತುಂಬ ಬಡ್ಡಾಗಿರ್ತದೆ. ಎಂತ ಕಟ್ ಮಾಡಿದರೂ ಸಹ ಕಟ್ಟಾಗೋದಿಲ್ಲ. ನಾವು ಮನೆಯಲ್ಲೇ ಸುಲಭವಾಗಿ ಕತ್ತರಿಯನ್ನು ಶಾರ್ಪ್ ಮಾಡ್ಬೋದು. ಸ್ಟವ್ ಆನ್ ಮಾಡಿ ಕತ್ತರಿಯನ್ನು ಈ ರೀತಿ ಸ್ವಲ್ಪ ಬಿಸಿ ಮಾಡಬೇಕು. ತುಂಬ ಬಿಸಿ ಮಾಡಬೇಕಂತ ಇಲ್ಲ, ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ಎರಡು ಸೈಡ್ ಸಹ ಇದೇ ರೀತಿಯಾಗಿ ಕತ್ತರಿಯನ್ನು ಬಿಸಿ ಮಾಡಬೇಕು. ಸ್ವಲ್ಪ ಬಿಸಿಯಾದ ನಂತರ ಗ್ಯಾಸನ್ನು ಲೋ ಫ್ಲೇಮಿನಲ್ಲಿ ಇಡಬೇಕು. ನಂತರ ನೋಡಿ, ಚಾಕುವಿಂದ ಈ ರೀತಿಯಾಗಿ ಚೆನ್ನಾಗಿ ಉಜ್ಜಬೇಕು. ಕತ್ತರಿಯಿಂದ ಕಟ್ ಮಾಡ್ತೇವೆ ನೋಡಿ, ಆ ಸೈಡಿಗೆ ಈ ರೀತಿಯಾಗಿ ಚೆನ್ನಾಗಿ ಚಾಕುವಿನಿಂದ ಉಜ್ಜಬೇಕು. ಒಂದು ಮೂರು ಸಲ ಈ ರೀತಿಯಾಗಿ ಚೆನ್ನಾಗಿ ಉಜ್ಜಬೇಕು ಎರಡು ಸೈಡ್ ಸಹ. ನಂತರ ಇನ್ನೊಮ್ಮೆ ಸ್ಟವನ್ನು ಹೈ ಫ್ಲೇಮಿನಲ್ಲಿ ಇಟ್ಟು ಎರಡು ಸೈಡ್ ಸಹ ಈ ರೀತಿ ಬಿಸಿ ಮಾಡಬೇಕು ಕತ್ತರಿದು. ನಂತರ ಲೋ ಫ್ಲೇಮಿನಲ್ಲಿ ಇಟ್ಟು ಎರಡು ಸೈಡ್ ಸಹ ಉಜ್ಜಬೇಕು.
ಇದೇ ರೀತಿಯಾಗಿ ಮೂರಿಂದ ನಾಲ್ಕು ಸಲ ಮಾಡಿದರೆ ಸಾಕು, ಕತ್ತರಿ ಶಾರ್ಪ್ ಆಗ್ತದೆ. ಎಷ್ಟೇ ಬಡ್ಡಿದ್ರೂ ಸಹ ಕತ್ತರಿ ಶಾರ್ಪ್ ಆಗ್ತದೆ. ವಾರದಲ್ಲಿ ಒಂದು ಸಲ ನಾವು ಈ ರೀತಿ ಕತ್ತರಿಯನ್ನು ಮಾಡೋದ್ರಿಂದ ಕತ್ತರಿ ಶಾರ್ಪ್ ಆಗಿರ್ತದೆ. ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಕತ್ತರಿ ನೋಡಿ ಎಷ್ಟು ಶಾರ್ಪ್ ಆಗಿದೆ ನೋಡಿ. ಎಷ್ಟೇ ಬಡ್ಡಿದ್ರೂ ಸಹ ಈ ರೀತಿ ಮಾಡೋದ್ರಿಂದ ಕತ್ತರಿ ಶಾರ್ಪ್ ಆಗ್ತದೆ. ಕೆಲವೊಂದು ಸೀರೆ ಅಥವಾ ಡ್ರೆಸ್ಸು ತುಂಬ ದಪ್ಪ ಇರ್ತದೆ, ಬಟ್ಟೆಗೆ ಪಿನ್ ಹಾಕಲಿಕ್ಕೇ ಆಗೋದಿಲ್ಲ. ಪಿನ್ ಹಾಕಿದಾಗ ಪಿನ್ ಬೆಂಡ್ ಆಗ್ತದೆ. ಈ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ ತುಂಬ ಈಸಿಯಾಗಿ ದಪ್ಪ ಇರುವಂಥ ಬಟ್ಟೆಗೆ ಪಿನ್ನನ್ನು ಹಾಕ್ಬೋದು. ಬಟ್ಟೆಗೆ ಪಿನ್ ಹಾಕುವ ಮೊದಲು ಸೋಪಿನಲ್ಲಿ ಪಿನ್ನನ್ನು ಚುಚ್ಚಿ ಇಟ್ಟು ನಂತರ ಬಟ್ಟೆಗೆ ಪಿನ್ ಹಾಕೋದ್ರಿಂದ ತುಂಬ ಈಸಿಯಾಗಿ ಬಟ್ಟೆಗೆ ಪಿನ್ ಹಾಕ್ಬೋದು. ನೋಡಿ, ನಾನೀಗ ನಿಮಗೆ ಪಿನ್ನನ್ನು ಹಾಕಿ ತೋರಿಸ್ತೇನೆ. ಕೆಲವೊಂದು ಸಾರಿ ತುಂಬ ದಪ್ಪ ಇರ್ತದೆ, ಪಿನ್ ಹಾಕಲಿಕ್ಕೇ ಆಗೋದಿಲ್ಲ, ತುಂಬ ಕಷ್ಟ ಆಗ್ತದೆ. ಆವಾಗ ಈ ರೀತಿ ಫಸ್ಟಿಗೆ ಸೋಪಿಗೆ ಪಿನ್ ಹಾಕಿ ನಂತರ ಸಾರಿಗೆ ಪಿನ್ ಹಾಕೋದ್ರಿಂದ ತುಂಬ ಈಸಿಯಾಗಿ ಸಾರಿಗೆ ಪಿನ್ ಹಾಕ್ಬೋದು. ಈ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ ದಪ್ಪ ಇರುವ ಸೀರೆಗೆ ಈಸಿಯಾಗಿ ಪಿನ್ ಹಾಕ್ಬೋದು. ಸೋಪ್ ಯೂಸ್ ಮಾಡ್ತೀವಿ, ಪ್ಯಾಕೆಟನ್ನು ಕಸದ ಡಬ್ಬಿಗೆ ಬಿಸಾಡ್ತೀವಿ. ಬಿಸಾಕುವ ಬದಲು ಗಾಡ್ರೇಜಿನಲ್ಲಿ ಬಟ್ಟೆಗಳ ಮಧ್ಯದಲ್ಲಿ ಈ ರೀತಿಯಾಗಿ ಇಡೋದ್ರಿಂದ ಗೋದ್ರೇಜ್ ಓಪನ್ ಮಾಡಿದ ತಕ್ಷಣ ಒಳ್ಳೆ ಪರಿಮಳ ಬರ್ತಾ ಇರ್ತದೆ. ಅದರಲ್ಲಿರುವ ಪರಿಮಳ ಎಲ್ಲ ಹೋದ ನಂತರ ಅದನ್ನು ತೆಗೆದು ಇನ್ನೊಂದು ಈ ರೀತಿ ಪ್ಯಾಕೆಟನ್ನು ಇಡಬೇಕು. ಗೋದ್ರೇಜ್ ಓಪನ್ ಮಾಡಿದಾಗ ಒಳ್ಳೆ ಪರಿಮಳ ಬರ್ತಾ ಇರ್ತದೆ. ಗ್ಯಾಸ್ ಸ್ಟವನ್ನು ಡೈಲಿ ಕ್ಲೀನ್ ಮಾಡ್ತಾ ಇರ್ತೀವಿ, ಬರ್ನರ್ ಕ್ಲೀನ್ ಮಾಡೋದೇ ಇಲ್ಲ. ವಾರಕ್ಕೆ ಒಂದು ಸಲ ಆದರೂ ಕ್ಲೀನ್ ಮಾಡಬೇಕು. ಅಡುಗೆ ಮಾಡುವಾಗ ಉಕ್ಕಿ ಬರ್ನರ್ ಹೋಲ್ಸಿಗೆ ಹೋಗಿ ಬ್ಲಾಕ್ ಆಗಿರ್ತದೆ, ಇದರಿಂದ ಸರಿಯಾಗಿ ಗ್ಯಾಸ್ ಎಲ್ಲ ಉರಿಯುವುದಿಲ್ಲ. ವಾರಕ್ಕೆ ಒಂದು ಸಲ ಇಲ್ಲಾದರೆ ಹದಿನೈದು ದಿನಕ್ಕೆ ಒಂದು ಸಲ ಆದರೂ ಕ್ಲೀನ್ ಮಾಡಬೇಕು. ನೋಡಿ, ಈ ರೀತಿಯಾಗಿರುವಂಥ ಬೌಲ್ ತಗೊಂಡಿದ್ದೀನಿ. ಅದಕ್ಕೆ ಬಿಸಿ ಬಿಸಿಯಾಗಿರುವಂಥ ನೀರನ್ನು ಹಾಕ್ತಾ ಇದ್ದೇನೆ. ನಂತರ ಸ್ವಲ್ಪ ಹಾರ್ಪಿಕ್ ಹಾಕ್ತಾ ಇದ್ದೇನೆ, ಒಂದು ಸ್ಪೂನ್ ಅಡುಗೆ ಸೋಡಾ. ಚೆನ್ನಾಗಿ ಮಿಕ್ಸ್ ಮಾಡಿ ಬರ್ನರ್ ಹಾಕಿ ಅರ್ಧ ಗಂಟೆ ನೀರಿನಲ್ಲಿ ಹಾಗೇನೆ ಇಡಬೇಕು. ಈಗ ಅರ್ಧ ಗಂಟೆ ಆಗಿದೆ. ನಂತರ ಪಾತ್ರೆ ತೊಳೆಯುವ ಸ್ಕ್ರಬ್ಬರಿಂದ ಈ ರೀತಿಯಾಗಿ ಕ್ಲೀನಾಗಿ ಉಜ್ಜಬೇಕು, ಕ್ಲೀನ್ ಆಗ್ತದೆ. ಬರ್ನರ್ ಕ್ಲೀನ್ ಮಾಡೋದೇ ಇಲ್ಲ, ಆವಾಗ ಆವಾಗ ಕ್ಲೀನ್ ಮಾಡ್ತಾ ಇರಬೇಕು, ಇಲ್ಲದಿದ್ದರೆ ಗ್ಯಾಸ್ ಜಾಸ್ತಿ ವೇಸ್ಟ್ ಆಗ್ತಾ ಇರ್ತದೆ. ವಾರಕ್ಕೆ ಒಂದು ಸಲ ಆದರೂ ಕ್ಲೀನ್ ಮಾಡ್ತಾ ಇರಬೇಕು. ಸ್ಕ್ರಬ್ಬರಿಂದ ಉಜ್ಜಿಯಾದ ನಂತರ ನೀರಿನಿಂದ ವಾಶ್ ಮಾಡಿ ಬಟ್ಟೆಯಿಂದ ಒರೆಸಬೇಕು. ಈ ರೀತಿಯಾಗಿ ಕ್ಲೀನ್ ಮಾಡಿ ಇಡೋದ್ರಿಂದ ಗ್ಯಾಸ್ ಒಂದು ಐದು ದಿನ ಎಕ್ಸ್ಟ್ರಾ ಬರ್ತದೆ. ಬರ್ನರ್ ಕ್ಲೀನ್ ಮಾಡುವ ಮೊದಲು ಎಷ್ಟು ಕಪ್ಪಿತ್ತು ನೋಡಿ, ಈಗ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋವನ್ನು ಫ್ಯಾಮಿಲಿ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ. ಹಾಗೂ ಇನ್ನೂ ಸಹ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.